ಅಥಣಿಯಲ್ಲಿ ಸ್ವಾತಂತ್ರ್ಯ ಸಂಭ್ರಮ, ಗಮನ ಸೆಳೆದ ಮಕ್ಕಳ ಸಾಂಸ್ಕೃತಿಕ ಹಬ್ಬ. ಅಥಣಿ ಪಟ್ಟಣದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಈ ಬಾರಿ ತುಂಬ ಉತ್ಸಾಹಭರಿತವಾಗಿ ನಡೆಯಿತು. ಬೆಳಗಿನ ಜಾವವೇ ಶಾಲಾ ಕಾಲೇಜುಗಳಲ್ಲಿ ರಾಷ್ಟ್ರ ಧ್ವಜಾರೋಹಣ ಜರುಗಿತು. ವಿದ್ಯಾರ್ಥಿಗಳ ದೇಶಭಕ್ತಿ ಘೋಷಣೆಗಳಿಂದ ವಾತಾವರಣ ದೇಶ ಪ್ರೇಮ ರಾಗದಲ್ಲಿ ಮುಳುಗಿತು. ಪಟ್ಟಣದ ಭೋಜರಾಜ ಕ್ರೀಡಾಂಗಣದಲ್ಲಿ ನಡೆದ ಮುಖ್ಯ ಸಮಾರಂಭದಲ್ಲಿ ಮಕ್ಕಳು ಸಾಂಸ್ಕೃತಿಕ ಹಬ್ಬ ವಿಶೇಷ ಆಕರ್ಷಣೆಯಾಗಿತ್ತು. ಬಣ್ಣ ಬಣ್ಣದ ಉಡುಪು ತೊಟ್ಟು ವಿದ್ಯಾರ್ಥಿಗಳು ದೇಶಭಕ್ತಿ ಗೀತೆಗಳನ್ನು, ನೃತ್ಯ, ನಾಟಕ, ಕವಿತಾ ವಾಚನ ಮತ್ತು ಪಥಸಂಚಲನದ ಮೂಲಕ ದೇಶದ ಸಾಂಸ್ಕೃತಿಕ ವೈವಿಧ್ಯತೆಯ ಪ್ರದರ್ಶನ ಮಾಡಿದರು. ವಿಶೇಷವಾಗಿ ವೀರರ ತ್ಯಾಗದ ಬಗ್ಗೆ, ಸ್ವಾತಂತ್ರ್ಯ ಹೋರಾಟದ ಸಾಹಸ ಕಥೆಗಳ ಬಗ್ಗೆ ಪ್ರೇಕ್ಷಕರನ್ನ ಗಮನ ಸೆಳೆದರು. ಸಮಾರಂಭದಲ್ಲಿ ಸ್ಥಳೀಯ ಗಣ್ಯರು, ಶಿಕ್ಷಕರು, ಪೋಷಕರು ಮತ್ತು ನೂರಾರು ನಾಗರಿಕರು ಹಾಜರಿದ್ದರು. ಮಕ್ಕಳ ಪ್ರತಿಭೆಗೆ ಹರ್ಷವನ್ನು ವ್ಯಕ್ತಪಡಿಸಿದರು. ಪ್ರತಿಯೊಬ್ಬ ಕಲಾವಿದರಿಗೆ ಸ್ಮರಣಿಕೆ ಹಾಗೂ ಪ್ರಶಸ್ತಿ ಪತ್ರ ವಿತರಣೆ ಮಾಡಲಾಯಿತು. ಸಾಂಸ್ಕೃತಿಕ ಹಬ್ಬದ ಉತ್ಸಾಹ, ಮಕ್ಕಳ ನಗೆ ಮತ್ತು ದೇಶಭಕ್ತಿಯ ನಾದಗಳಿಂದ ಅಥಣಿ ಪಟ್ಟಣದ ಸ್ವಾತಂತ್ರ್ಯೋತ್ಸವ ನಿಜಕ್ಕೂ ಕೂಡ ನೆನಪಿನ ಕ್ಷಣವಾಯಿತು. ವರದಿ ಪೀರು ನಂದೆ.
ಎಲ್ಲ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮದ ಬಗ್ಗೆ ಬಹಳಷ್ಟು ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಆ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ನಾನು ಆಶೆಯನ್ನ ವ್ಯಕ್ತಪಡಿಸೋದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಹೆಗ್ಗಾ ನಾಯ್ಕರವರು ಹೇಳಿದ ಹಾಗೆ ಅಥಣಿ ಕ್ಷೇತ್ರದಲ್ಲಿ ಶಿಕ್ಷಣ ರಂಗದಲ್ಲಿ ಒಂದು ಕ್ರಾಂತಿಕಾರಕ ಹೆಜ್ಜೆಗಳನ್ನ ಇವತ್ತು ನಾವು ಇಡ್ತಾ ಇದ್ದೇವೆ. ವಿಶೇಷವಾಗಿ ಇವತ್ತು ವೆಟರ್ನರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಆಗಿ ಎರಡನೇ ವರ್ಷದಲ್ಲಿ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಇವತ್ತು ಅನೇಕ ಹೊಸ ಶಾಲೆಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಅಥಣಿ ಕ್ಷೇತ್ರದಲ್ಲಿ ಎಂಟು ಹೊಸ ಹೈಸ್ಕೂಲ್ಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಅಥಣಿಯಲ್ಲಿ ಬಹುದಿನಗಳಿಂದ ನಮ್ಮ ಮಾಧ್ಯಮ ಸ್ನೇಹಿತರು, ಅನೇಕ ವಿಚಾರವಾದಿಗಳು ಸ್ವಾತಂತ್ರ್ಯ ಸಿಕ್ಕ ಎಪ್ಪತ್ತ ಎಂಟು ವರ್ಷಗಳ ಗತಿಸಿದರೂ ಕೂಡ ಅಥಣಿಯಲ್ಲಿ ಒಂದು ಹೈಸ್ಕೂಲ್, ಸರ್ಕಾರಿ ಹೈಸ್ಕೂಲ್ ಇಲ್ಲ ಅಂತಕ್ಕಂಥ ಕೊರಗಿತ್ತು. ಆ ಕೊರಗನ್ನ ಇವತ್ತು ನಾವು ನೀಗಿಸುವಂತ ಕೆಲಸವನ್ನ ಮಾಡಿ ಅಥಣಿ ನಗರದಲ್ಲಿ ಎರಡು ಹೈಸ್ಕೂಲ್ಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ದ್ವಿಭಾಷೆಯ ಶಿಕ್ಷಣ ನೀತಿಯಿಂದ ಇವತ್ತು ಅಥಣಿಯಲ್ಲಿ ನಾವು ಸುಮಾರು ಹನ್ನೊಂದು ಇಂಗ್ಲಿಷ್ ಮತ್ತು ಕನ್ನಡ ಭಾಷೆಯ ಹೈ ಶಾಲೆಗಳನ್ನು ಪ್ರಾರಂಭ.